ಸರ್ವ ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ವರ್ತಮಾನ ಜಗತ್ತಿನಲ್ಲಿ ಮಾನವ ಪ್ರತಿಕ್ಷಣ ತನ್ನ ಜೀವನದಲ್ಲಿ ಯಾವುದಾದರೂ ಒಂದು ಪ್ರಕಾರದ ಚಿಂತೆಯಲ್ಲೇ ಜೀವನವನ್ನು ನಡೆಸ್ತಾ ಇದ್ದಾನೆ. ನಿತ್ಯವೂ ಚಿಂತೆಯಲ್ಲಿ ಜೀವನವನ್ನು ನಡೆಸ್ತಾ ಇರುವಂತಹ ಮಾನವನನ್ನ ನೋಡಿ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಈ ಮಾತನ್ನ ಹೇಳ್ತಾರೆ. ಇಂದಿಗೆಂತು ನಾಳೆಗೆಂತೆಂದು ಚಿಂತಿಸಲೇಕೆ, ತಂದಿಕ್ಕುವ ಶಿವಂಗೆ ಬಡತನವೇ ರಾಮನಾಥ. ಅಂದ್ರೆ ವರ್ತಮಾನ ಜಗತ್ತಿನಲ್ಲಿ ಮಾನವ ಪ್ರತಿದಿನ ಪ್ರತಿ ಕ್ಷಣ ಚಿಂತೆಯಲ್ಲೇನು ಜೀವನವನ್ನು ನಡೆಸ್ತಾ ಇದ್ದಾನೆ. ಅವನ ಚಿಂತೆ ಯಾವುದರ ಬಗ್ಗೆ ಅಂದ್ರೆ, ಇವತ್ತು ನನ್ನ ಜೀವನ ನಡೆಯೋದು ಹೇಗೆ, ನಾಳೆ ನನ್ನ ಜೀವನ ನಡೆಯೋದು ಹೇಗೆ, ಮುಂದೆ ನನ್ನ ಜೀವನ ನಡೆಯೋದು ಹೇಗೆ, ಹೀಗೆ ಭವಿಷ್ಯದ ಚಿಂತೆಯಲ್ಲಿ ವರ್ತಮಾನ ಜಗತ್ತಿನಲ್ಲಿ ಮಾನವ ಬಹಳಷ್ಟು ದುಃಖಿಯಾಗಿದ್ದಾನೆ. ಆದರೆ ನಮ್ಮ ಜೀವನದಲ್ಲಿ ನಾವೇನು ಈ ಚಿಂತೆಯನ್ನ ಮಾಡ್ತಾ ಇದ್ದೀವಿ, ಈ ರೀತಿ ದುಃಖವನ್ನ ಪಡ್ತಾ ಜೀವನವನ್ನ ನಡೆಸ್ತಾ ಇದ್ದೀವಿ, ಈ ಚಿಂತೆ ಮಾಡೋದು, ಈ ದುಃಖ ಪಡೋದು ಇದು ಜೀವನದಲ್ಲಿ ಸರಿ ಹೌದೋ ಅಥವಾ ಸರಿ ಅಲ್ಲವೋ ಅನ್ನೋ ಮಾತಿನ ಬಗ್ಗೆ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾರೆ. ನೀನ್ ಏಕೆ ಚಿಂತೆ ಮಾಡ್ತೀಯಾ? ಇವತ್ತು ನನ್ನ ಜೀವನ ನಡೆಯೋದು ಹೇಗೆ, ನಾಳೆ ನನ್ನ ಜೀವನ ನಡೆಯೋದು ಹೇಗೆ ಅಂತ ನಾನು ಯಾವ ಕಾರಣಕ್ಕೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರೆ, ನನಗೆ ತಂದಿಕ್ಕುವಂತಹ ಶಿವನ ಜೀವನದಲ್ಲಿ ಎಂದೂ ಬಡತನ ಇಲ್ಲ. ಆ ಸದಾಶಿವನಾದಂತಹ ಪರಮಾತ್ಮ, ಆ ಪರಮಾತ್ಮನಿಗೆ ನಾವು ಮಹಿಮೆ ಮಾಡ್ಬೇಕಾದಾಗ ವಿಶ್ವೇಶ್ವರ ಅಂತ ಹೇಳಿ ಕರಿತೀವಿ. ಅವರು ಇಡೀ ವಿಶ್ವಕ್ಕೆ ಒಡೆಯ. ಪರಮಾತ್ಮನ ಮಹಿಮೆಯನ್ನ ಮಾಡುವಾಗ ಪರಮಾತ್ಮನಿಗೆ ಜಗದೀಶ್ವರ ಅಂತ ಕರಿತೀವಿ. ಅವರು ಜಗತ್ತಿಗೆ ಒಡೆಯ. ಪರಮಾತ್ಮ ಶಿವ ಸರ್ವ ಪ್ರಾಪ್ತಿಗಳ ಭಂಡಾರ ಆಗಿದ್ದಾರೆ. ಸರ್ವರಿಗೂ ಸರ್ವ ಪ್ರಾಪ್ತಿಯನ್ನು ನೀಡುವಂತವರು ಪರಮಾತ್ಮ ಆಗಿದ್ದಾರೆ. ಸರ್ವರಿಗೂ ಸರ್ವ ಪ್ರಾಪ್ತಿಯನ್ನು ನೀಡುವಂತಹ ಪರಮಾತ್ಮನ ಮಕ್ಕಳಾದ ನಾವು ಎಂದೂ ಯಾವ ವಸ್ತುವಿಗೋಸ್ಕರವೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಾವ್ ಯಾಕೆ ಚಿಂತೆ ಮಾಡಬೇಕು? ನಾವು ಎಂದೂ ಚಿಂತೆಯನ್ನ ಮಾಡಬಾರ್ದು ಅನ್ನೋ ಸುಂದರ ಸಂದೇಶವನ್ನ ಜೇಡರ ದಾಸಿಮಯ್ಯನವರು ತಮ್ಮ ವಚನದ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಆದರೆ ವರ್ತಮಾನ ಜಗತ್ತಿನಲ್ಲಿ ಮನುಷ್ಯನ ಜೀವನದಲ್ಲಿ ಎಷ್ಟೆಲ್ಲಾ ಪ್ರಕಾರದ ಚಿಂತೆ ಇದೆ. ಪ್ರತಿದಿನ ಪ್ರತಿ ಕ್ಷಣ ವ್ಯಕ್ತಿ ತನ್ನ ಜೀವನದಲ್ಲಿ ಚಿಂತೆಯನ್ನ ಮಾಡ್ತಾನೆ ಜೀವನವನ್ನ ನಡೆಸ್ತಾ ಇದ್ದಾನೆ. ಈ ರೀತಿ ಯಾಕೆ ಚಿಂತೆಯನ್ನ ಮಾಡ್ತಾ ಅವನು ಜೀವನವನ್ನ ನಡೆಸ್ತಾ ಇದ್ದಾನೆ ಅಂತ ಹೇಳಿ ನಾವು ನೋಡಿದಾಗ ಅಥವಾ ವ್ಯಕ್ತಿಗಳನ್ನ ಕೇಳಿದಾಗ ಆ ವ್ಯಕ್ತಿಯ ಜೀವನದಲ್ಲಿ ಬಹಳಷ್ಟು ಪ್ರಕಾರದ ಭಯ ಇದೆ. ಆ ಭಯದ ಕಾರಣ ನಿತ್ಯ ಅವನ ಜೀವನದಲ್ಲಿ ಅವನು ಚಿಂತೆಯನ್ನ ಮಾಡ್ತಾ ಇರ್ತಾನೆ. ಹಾಗಿದ್ರೆ ಮಾನವನ ಜೀವನದಲ್ಲಿರುವಂತಹ ಭಯ ಯಾವುದು ಅಂತ ಹೇಳಿ ನಾವು ನೋಡ್ತಾ ಹೋದ್ರೆ, ಎಲ್ಲಿ ನಾನು ಏನನ್ನ ಕಳ್ಕೊಳ್ತೀನೋ ಅನ್ನೋ ಭಯದಿಂದ ವ್ಯಕ್ತಿ ನಿರಂತರ ಚಿಂತೆಯನ್ನ ಮಾಡ್ತಾ ಇದ್ದಾನೆ. ಅದರಲ್ಲಿ ತನ್ನ ಬಳಿ ಇರುವಂತಹ ಧನವನ್ನ ಎಲ್ಲಿ ಕಳ್ಕೊಳ್ತೀನೋ ಅನ್ನುವಂತಹ ಚಿಂತೆ, ಇದು ಕೂಡ ಮನುಷ್ಯನ ಜೀವನದಲ್ಲಿ ಅತಿ ದೊಡ್ಡ ಚಿಂತೆ. ಇವತ್ತು ಹಗಲು ರಾತ್ರಿ ಯಾರು ಧನವಂತರಾಗಿದ್ದಾರೋ ಅವ್ರು ಎಲ್ಲಿ ಧನ ಕಳ್ಕೊಳ್ತೀವೋ ಧನ ಕಳ್ಕೊಳ್ತೀವೋ ಅನ್ನೋ ಚಿಂತೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೆಲವು ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ತಾವು ಎಲ್ಲಿ ತಮ್ಮ ಪೋಸ್ಟ್ ಪೊಸಿಷನ್ ಅನ್ನ ಕಳ್ಕೊಳ್ತೀವೋ ಅನ್ನೋ ಚಿಂತೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೆಲವರು ತಮ್ಮ ಜೀವನದಲ್ಲಿ ಎಲ್ಲಿ ತಮಗೆ ಕಾಯಿಲೆ ಬರ್ತದೋ ರೋಗ ಬರ್ತದೋ ಅನ್ನುವಂತಹ ಚಿಂತೆಯಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಇನ್ನು ಕೆಲವು ವ್ಯಕ್ತಿಗಳು ತಮ್ಮ ಸಂಬಂಧಿಗಳನ್ನ ತಾವು ಎಲ್ಲಿ ಕಳ್ಕೊಳ್ತೀವೋ ಅನ್ನುವಂತಹ ಚಿಂತೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ನಿರಂತರ ಸಂಬಂಧಿಗಳ ಜೊತೆಗಿರಬೇಕು ಅಂತ ಇಷ್ಟಪಡುವಂತಹ ವ್ಯಕ್ತಿ ಯಾವ ಕ್ಷಣ ಎಲ್ಲಿ ತನ್ನ ಸಂಬಂಧಿಗಳನ್ನ ಕಳ್ಕೊಳ್ಬೇಕಾದ ಪರಿಸ್ಥಿತಿ ಬರ್ತದೋ ಅನ್ನುವಂತಹ ಚಿಂತೆಯಲ್ಲಿ ಜೀವನವನ್ನ ನಡೆಸ್ತಾ ಇದ್ದಾನೆ. ಈ ರೀತಿ ಮಾನವನ ಜೀವನದಲ್ಲಿ ಪ್ರತಿದಿನ ಪ್ರತಿ ಕ್ಷಣ ವ್ಯಕ್ತಿ ದುಃಖಿಯಾಗಿ ಏನು ಜೀವನವನ್ನ ನಡೆಸ್ತಾ ಇದ್ದಾನೆ, ಚಿಂತೆ ಮಾಡ್ತಾ ಜೀವನವನ್ನ ನಡೆಸ್ತಾ ಇದ್ದಾನೆ. ಆ ಚಿಂತೆಗೆ ಕಾರಣ ಏನು ಅಂದ್ರೆ ಅವನ ಒಳಗಿರುವಂತಹ ಭಯ, ನಾನು ಯಾವುದನ್ನ ಕಳ್ಕೊಳ್ತೀನೋ ಅನ್ನುವಂತಹ ಭಯ ಒಂದು ಕಡೆ ಆದ್ರೆ, ನನ್ನ ಜೀವನದಲ್ಲಿ ಯಾವ ವಸ್ತುವಿನ ಕೊರತೆ ಆಗ್ತದೋ ಅನ್ನುವಂತಹ ಭಯ ಕೂಡ ಇನ್ನೊಂದು ಕಡೆ ಇದೆ. ಇವತ್ತು ನಾನೇನೋ ಚೆನ್ನಾಗಿ ಬದುಕ್ತಾ ಇದ್ದೀನಿ, ನನ್ನ ಬಳಿ ಧನ ಇದೆ, ಸಂಪತ್ತಿದೆ, ಎಲ್ಲ ಇದೆ. ಒಂದು ವೇಳೆ ನಾಳೆ ನನ್ನ ಹತ್ರ ಏನೂ ಇರ್ಲಿಲ್ಲ ಅಂದ್ರೆ ನಾನು ಜೀವನವನ್ನು ನಡೆಸೋದು ಹೇಗೆ ಅಂದ್ರೆ ಅನಿಶ್ಚಿತ ಭವಿಷ್ಯದ ಚಿಂತೆ. ಎಷ್ಟೋ ವ್ಯಕ್ತಿಗಳಿಗೆ ತಮ್ಮ ಭವಿಷ್ಯ ಏನು, ಮುಂದೇನು ಮುಂದೇನು, ಹೇಗೆ ನನ್ನ ಜೀವನ ಮುಂದೆ ಅನ್ನುವಂತಹ ಚಿಂತೆ ಕೂಡ ಜೀವನದಲ್ಲಿ ಇದೆ. ವರ್ತಮಾನ ಜಗತ್ತಿನಲ್ಲಿ ನಾವು ಯಾವ ರೀತಿ ಬದುಕಬೇಕು ಅಂದ್ರೆ, ಇವತ್ತು ನನಗೆಲ್ಲ ಸಿಕ್ಕಿದೆ ಅಂದ್ರೆ ಸಾಕು, ನಾಳೆಯ ಚಿಂತೆಯನ್ನ ನಾನು ಎಂದೂ ಮಾಡಬಾರ್ದು. ಇವತ್ತು ಜಗತ್ತಿನಲ್ಲಿರುವಂತಹ ಒಂದು ಪಕ್ಷಿ, ಒಂದು ಪ್ರಾಣಿ ಕೂಡ ನಾಳೆ ದಿನದ ಚಿಂತೆಯನ್ನ ಮಾಡೋದಿಲ್ಲ. ಪಕ್ಷಿಗೆ ಒಂದು ಹಣ್ಣು ಸಿಕ್ಕರೆ ಸಾಕು, ಆ ಹಣ್ಣು ಹೊಟ್ಟೆ ತುಂಬುವವರೆಗೆ ಪಕ್ಷಿ ತಿಂತದೆ. ರಾತ್ರಿಗೋಸ್ಕರ ಒಂದು ಹಣ್ಣನ್ನ ತೆಗೆದುಕೊಂಡು ಗೂಡ್ನಲ್ಲಿ ಇಟ್ಕೊಳ್ಳೋಣ ಅಂತ ಪಕ್ಷಿ ಯೋಚನೆ ಮಾಡೋದಿಲ್ಲ. ಅಥವಾ ನಾಳೆಗೋಸ್ಕರ ಒಂದು ಹಣ್ಣನ್ನ ಎತ್ಕೊಂಡು ಹೋಗೋಣ ಅಂತ ಪಕ್ಷಿ ಯೋಚನೆ ಮಾಡೋದಿಲ್ಲ. ಪಕ್ಷಿ ರಾತ್ರಿಯ ಬಗ್ಗೆಯೂ ಯೋಚನೆ ಮಾಡಲ್ಲ, ನೆಕ್ಸ್ಟ್ ಡೇ ಬಗ್ಗೆ ಕೂಡ ಯೋಚನೆ ಮಾಡಲ್ಲ. ಅದೇ ರೀತಿ ಜಗತ್ತಿನಲ್ಲಿರುವಂತಹ ಅನೇಕ ಪ್ರಾಣಿಗಳು ಪ್ರಾಣಿಗಳೂ ಕೂಡ ಒಂದು ಹೊತ್ತು ಅದ್ರ ಹೊಟ್ಟೆ ತುಂಬಿದ್ರೆ ಮುಗೀತು, ರಾತ್ರಿಗೋಸ್ಕರ ಸ್ವಲ್ಪ ಆಹಾರವನ್ನ ಸಂಗ್ರಹ ಮಾಡೋಣ ಅಂತ ಯಾವ ಪ್ರಾಣಿಯೂ ಯೋಚನೆ ಮಾಡೋದಿಲ್ಲ. ಅಂದ್ರೆ ಪ್ರಾಣಿಗಳು ಕೂಡ ತಮ್ಮ ಜೀವನದಲ್ಲಿ ಒಂದೇ ಹೊತ್ತಿನ ಬಗ್ಗೆ ವಿಚಾರ ಮಾಡ್ತಾರೆ, ಮುಂದಿನ ಹೊತ್ತಿನ ಬಗ್ಗೆ ಪ್ರಾಣಿಗಳು ಎಂದೂ ಯೋಚನೆ ಮಾಡೋದಿಲ್ಲ. ಆದರೆ ಮಾನವ ಇವತ್ತು ಯಾಕೆ ಚಿಂತೆಗೆ ಒಳಗಾಗಿದ್ದಾನೆ ಅಂದ್ರೆ ಅವನಿಗೆ ಭವಿಷ್ಯದ ಚಿಂತೆ ಜಾಸ್ತಿ ಇದೆ.
ಇವತ್ತು ನನಗೆ ಊಟಕ್ಕಿಲ್ಲ ಅಂತ ಯಾರು ಚಿಂತೆ ಮಾಡ್ತಾ ಇಲ್ಲ ಇಲ್ಲಿ. ಇವತ್ತು ನನಗೆ ಹಾಕೊಳ್ಳಿಕ್ಕೆ ಬಟ್ಟೆ ಇಲ್ಲ ಅಂತ ಯಾರು ಚಿಂತೆ ಮಾಡ್ತಾ ಇಲ್ಲ ಇಲ್ಲಿ. ಇವತ್ತು ನನಗೆ ಇರ್ಲಿಕ್ಕೆ ಜಾಗ ಇಲ್ಲ ಅಂತನೂ ಯಾರು ಚಿಂತೆ ಮಾಡ್ತಾ ಇಲ್ಲ. ಹಾಗಿದ್ರೆ ನಾವು ಯಾಕೆ ಚಿಂತೆ ಮಾಡ್ತಿದ್ದೀವಿ ಅಂತ ನಮ್ಮನ್ನ ನಾವು ನೋಡ್ಕೊಂಡಾಗ ನಮಗೆ ಈ ಸತ್ಯದ ಅರ್ಥ ಆಗ್ತದೆ. ನಾವು ಚಿಂತೆ ಮಾಡ್ತಾ ಇರೋದು ಯಾವುದಕ್ಕೋಸ್ಕರ ಅಂದ್ರೆ ಭವಿಷ್ಯಕ್ಕೋಸ್ಕರ. ನಾಳೆ ನಾನು ಬದುಕಿರ್ತೀನೋ ಇಲ್ವೋ ಅನ್ನೋ ಸತ್ಯನೇ ನನಗೆ ಗೊತ್ತಿಲ್ಲ. ಆದರೆ ನಾನು ಎಷ್ಟೋ ವರ್ಷಗಳ ನಂತರದ ಜೀವನದ ಬಗ್ಗೆ ನಾನು ಕುತ್ಕೊಂಡು ಇವತ್ತು ಚಿಂತೆಯನ್ನ ಮಾಡ್ತಾ ಇವತ್ತಿನ ಖುಷಿಯನ್ನೂ ಕಳ್ಕೊಳ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ನಾನು ಎಂದೂ ಯಾವ ಕ್ಷಣದ ಚಿಂತೆಯನ್ನ ಮಾಡೋ ಅವಶ್ಯಕತೆ ಇಲ್ಲ. ಯಾವ ರೀತಿ ಮನೆಯಲ್ಲಿ ತಂದೆ ತಾಯಿಗಳಿದ್ದಾರೆ ಅಂದ್ರೆ ಮಕ್ಕಳು ತಮ್ಮ ಬಗ್ಗೆ ಎಂದೂ ಹೇಗೆ ಚಿಂತೆಯನ್ನ ಮಾಡೋದಿಲ್ವೋ ಹಾಗೆ ನಮ್ಮ ಜೀವನದಲ್ಲಿ ನಮ್ಮನ್ನ ನೋಡ್ಕೊಳ್ಳಿಕ್ಕೆ ನಮ್ಮ ತಂದೆ ತಾಯಿಯಾದಂತಹ ಸದಾಶಿವ ಪರಮಾತ್ಮ ನಮ್ಮ ಜೊತೆಗೆ ಇದ್ದಾರೆ ಅಂದ ಮೇಲೆ ನಮ್ಮ ಜೀವನದಲ್ಲಿ ನಾವು ಎಂದೂ ಯಾವ ಮಾತಿಗೋಸ್ಕರವೂ ಚಿಂತೆಯನ್ನ ಮಾಡೋ ಅವಶ್ಯಕತೆಯೇ ಇಲ್ಲ. ಏಕೆಂದ್ರೆ ನಮ್ಮ ಜೀವನದಲ್ಲಿ ಎಲ್ಲಿ ಯಾವತ್ತು ಯಾವ ವಸ್ತುವಿನ ಕೊರತೆ ಆಗ್ತದೋ ಆ ಕ್ಷಣ ಆ ವಸ್ತುವನ್ನ ನೀಡ್ಲಿಕ್ಕೋಸ್ಕರ ಆ ಸದಾಶಿವ ನಮ್ಮ ಜೊತೆಗಿದ್ದಾರೆ ಅನ್ನುವಂತಹ ಸತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಸುಂದರ ಸಂದೇಶವನ್ನ ಜೇಡರ ದಾಸಿಮಯ್ಯನವರು ತಮ್ಮ ವಚನದ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಚಿಂತೆಯಿಂದ ಮುಕ್ತರಾಗಬೇಕು ಅಂದ್ರೆ ನಾವು ಏನು ಮಾಡಬೇಕು ಅನ್ನುವಂತಹ ವಿಚಾರದ ಬಗ್ಗೆ ವರ್ತಮಾನ ಜಗತ್ತಿನಲ್ಲಿ ಮಾನವ ಏನು ಬಹಳಷ್ಟು ಚಿಂತೆಯನ್ನ ಮಾಡ್ತಾ ಜೀವನವನ್ನ ನಡೆಸ್ತಾ ಇದ್ದಾನೆ. ಆ ವ್ಯಕ್ತಿಗೋಸ್ಕರ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಈ ಮಾತನ್ನ ಹೇಳ್ತಾರೆ. ಇಂದಿಗೆಂತು ನಾಳೆಗೆಂತೆಂದು ಚಿಂತಿಸಲೇಕೆ, ತಂದಿಕ್ಕುವ ಶಿವಂಗೆ ಬಡತನವೇ ರಾಮನಾಥ. ನಮ್ಮ ಜೀವನದಲ್ಲಿ ನಮ್ಮ ತಂದೆ ತಾಯಿಯಾದಂತಹ ಸದಾಶಿವ ಯಾವಾಗ ನಮಗೆ ಯಾವ ವಸ್ತುವಿನ ಅವಶ್ಯಕತೆ ಇದೆಯೋ ಆಗ ಅವರು ಅದನ್ನ ನಮಗೆ ನೀಡೇ ನೀಡ್ತಾರೆ ಅಂದ ಮೇಲೆ ನಾವು ಎಂದೂ ಕೂಡ ಇವತ್ತು ನನ್ನ ಜೀವನ ಹೇಗೆ, ನಾಳೆ ನನ್ನ ಜೀವನ ಹೇಗೆ ಅಂತ ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ ಅನ್ನೋ ಸುಂದರ ಸಂದೇಶವನ್ನ ಅವರಿಲ್ಲಿ ನಮಗೆ ನೀಡ್ತಾ ಇದ್ದಾರೆ. ಆದರೆ ವರ್ತಮಾನ ಜಗತ್ತಿನ ಮಾನವನ ಸ್ಥಿತಿ ಹೇಗಿದೆ ಅಂದ್ರೆ, ಬಹಳ ದೊಡ್ಡ ಶ್ರೀಮಂತನೊಬ್ಬನಿದ್ದ. ಆ ಶ್ರೀಮಂತ ನಿರಂತರ ಚಿಂತೆ ಮಾಡ್ತಾ ಇದ್ದ ಚಿಂತೆ ಮಾಡ್ತಾ ಇದ್ದ. ಬಹಳಷ್ಟು ಧನ ಸಂಪತ್ತು ಅವನ ಬಳಿ ಇದ್ರೂ ಕೂಡ ಅವನ ಚೆಹರೆಯಲ್ಲಿ ಖುಷಿನೇ ಕಾಣಿಸ್ತಾ ಇರ್ಲಿಲ್ಲ. ಒಂದು ದಿನ ಅವನ ಸ್ನೇಹಿತ ಬಂದು, ಯಾಕೆ ಇಷ್ಟು ದುಃಖಿಯಾಗಿದ್ದೀಯಾ, ಏನ್ ಚಿಂತೆ ಮಾಡ್ತಿದ್ದೀಯಾ ಅಂತ ಕೇಳ್ದ. ಕೇಳಿದಾಗ ಆ ಶ್ರೀಮಂತ ಹೇಳ್ತಾನೆ, ನನ್ನ ಜೀವನದಲ್ಲಿ ನನ್ನ ಬಳಿ ಎಷ್ಟು ಧನ ಸಂಪತ್ತು ಇದೆ ಅಂದ್ರೆ ನನ್ನ ಮುಂದಿನ ಪೀಳಿಗೆಯವರು ಹನ್ನೊಂದು ತಲೆಮಾರಿನವರೆಗೂ ಆರಾಮಾಗಿ ಕುತ್ಕೊಂಡು ತಿನ್ನಬಹುದು. ಹನ್ನೊಂದನೇ ತಲೆಮಾರಿನವರೆಗೂ ಆರಾಮಾಗಿ ತಿನ್ನುವಷ್ಟು ಸಂಪಾದನೆಯನ್ನ ನಾನು ಕೂಡಿಸಿಟ್ಟಿದ್ದೀನಿ. ಆದರೆ ನನ್ನ ಚಿಂತೆ ಯಾವುದ್ರ ಬಗ್ಗೆ ಅಂದ್ರೆ, ನನ್ನ ಹನ್ನೆರಡನೇ ತಲೆಮಾರು, ಹದಿಮೂರನೇ ತಲೆಮಾರಿನವರು ಊಟ ಮಾಡೋದು ಹೇಗೆ, ಅವರು ಬದುಕೋದು ಹೇಗೆ, ಅವರಿಗೋಸ್ಕರ ನನಗೇನು ಧನ ಸಂಪತ್ತನ್ನ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ ನಾನು ಚಿಂತೆಯನ್ನ ಮಾಡ್ತಿದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಹಾಗೆ ವರ್ತಮಾನ ಜಗತ್ತಿನಲ್ಲಿ ಮಾನವರಾದಂತಹ ನಾವು ಪ್ರತಿ ಕ್ಷಣ ಚಿಂತೆಯಲ್ಲೇ ಜೀವನವನ್ನ ನಡೆಸ್ತಾ ಇದ್ದೀವಿ. ಹಾಗಿದ್ರೆ ನಮ್ಮ ಚಿಂತೆಗೆ ಕಾರಣ ಏನು ಅಂತ ನಾವು ನೋಡ್ಕೊಂಡ್ರೆ ಆ ವ್ಯಕ್ತಿಯಂತೆಯೇ ನಾವು ಇವತ್ತು ಚಿಂತೆಗೆ ಒಳಗಾಗಿದ್ದೀವಿ. ಯಾವ ರೀತಿ ಆ ವ್ಯಕ್ತಿ ತನ್ನ ಹನ್ನೆರಡು ಹದಿಮೂರನೇ ಪೀಳಿಗೆಯವರ ಬಗ್ಗೆ ಚಿಂತೆ ಮಾಡ್ತಾ ಇದ್ನೋ, ಅವನು ಆ ಚಿಂತೆಯನ್ನ ಮಾಡ್ತಾ ಮಾಡ್ತಾ ಇವತ್ತು ತನ್ನ ಜೀವನದಲ್ಲಿ ತನಗೇನು ಖುಷಿ ಇತ್ತೋ, ತನ್ನ ಬಳಿ ಧನ ಸಂಪತ್ತು ಎಲ್ಲವೂ ಇತ್ತೋ, ಇದ್ರೂ ಅದ್ರ ಮೂಲಕ ಏನು ಖುಷಿ ಅನುಭವ ಮಾಡಬೇಕಿತ್ತು, ಆ ಖುಷಿಯಿಂದ ಅವನು ವಂಚಿತನಾಗಿದ್ದ. ಇವತ್ತು ನಮ್ಮ ಜೀವನದಲ್ಲೂ ನಾವು ನಿರಂತರ ಖುಷಿಯಿಂದ ವಂಚಿತರಾಗಿದ್ದೀವಿ, ನಿರಂತರ ಚಿಂತೆಯನ್ನ ಮಾಡ್ತಾ ಜೀವನವನ್ನ ನಡೆಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಭವಿಷ್ಯದ ಚಿಂತೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಎಷ್ಟೋ ಕುಟುಂಬದಲ್ಲಿ ಇನ್ನೂ ಮಕ್ಕಳೇ ಹುಟ್ಟಿರೋದಿಲ್ಲ. ಮಕ್ಕಳು ಹುಟ್ಟೋದಕ್ಕಿಂತ ಮೊದಲೇ ಅವರು ತಮ್ಮ ಜೀವನದಲ್ಲಿ ಮೊಮ್ಮಕ್ಕಳ ಜೀವನದ ಬಗ್ಗೆ ಚಿಂತೆ ಮಾಡ್ತಿರ್ತಾರೆ. ಮುಂದೆ ನಮ್ಮ ಮೊಮ್ಮಕ್ಕಳಿಗೇನು, ಅವರಿಗೋಸ್ಕರ ನಾನೇನಾದ್ರೂ ಮಾಡ್ಬೇಕು, ಅವರಿಗೋಸ್ಕರ ಏನಾದ್ರೂ ಮಾಡ್ಬೇಕು. ವಾಸ್ತವದಲ್ಲಿ ನೋಡಿದ್ರೆ ಇಲ್ಲಿ ಯಾರಿಗೋಸ್ಕರವೂ ಯಾರು ಏನನ್ನೂ ಮಾಡೋದಿಲ್ಲ. ಪ್ರತಿಯೊಂದು ಆತ್ಮವು ತಾನೇನು ಕರ್ಮವನ್ನ ಮಾಡಿದೆಯೋ ಆ ಕರ್ಮಕ್ಕೆ ತಕ್ಕಂತೆ ತನ್ನ ಜೊತೆಗೆ ಶ್ರೇಷ್ಠ ಭಾಗ್ಯ ಅಥವಾ ಆ ಕರ್ಮಕ್ಕೆ ತಕ್ಕಂತೆ ತನ್ನ ಜೊತೆಗೆ ದೌರ್ಭಾಗ್ಯವನ್ನ ತೆಗೆದುಕೊಂಡೇ ಬಂದಿರ್ತದೆ. ಅವರ ಜೀವನದಲ್ಲಿ ಎಷ್ಟು ಸಿಗಬೇಕೋ ಅಷ್ಟು ಪ್ರಾಪ್ತಿ ಅವ್ರಿಗೆ ಸಿಕ್ಕೇ ಸಿಗ್ತದೆ. ನನ್ನ ಜೀವನದಲ್ಲಿ ನನಗೇನ್ ಪ್ರಾಪ್ತಿ ಸಿಕ್ಕಿದೆಯೋ ನನ್ನ ಕರ್ಮಕ್ಕೆ ಅನುಸಾರವಾಗಿ ಆ ಪ್ರಾಪ್ತಿ ನನಗೆ ಸಿಕ್ಕಿದೆ. ಅದಕ್ಕೋಸ್ಕರ ನಾವು ಬೇರೆಯವರ ಚಿಂತೆಯನ್ನ ಮಾಡ್ತಾ ನಮ್ಮ ಜೀವನದ ಖುಷಿಯನ್ನ ಕಳ್ಕೊಳ್ಬಾರ್ದು. ಇವತ್ತು ನಿಮ್ಮ ಮಕ್ಕಳ ಬಗ್ಗೆ ನೀವು ಚಿಂತೆ ಮಾಡ್ಲಿಕ್ಕೆ, ನಿಮ್ಮ ಸಂಬಂಧಿಗಳ ಬಗ್ಗೆ ಚಿಂತೆ ಮಾಡ್ಲಿಕ್ಕೆ, ಅವರು ನಿಮಗೆ ಮಾತ್ರ ಸಂಬಂಧಿಗಳಲ್ಲ, ನಿಮಗೆ ಮಾತ್ರ ಮಕ್ಕಳಲ್ಲ, ಇಡೀ ವಿಶ್ವಕ್ಕೆ ವಿಶ್ವೇಶ್ವರನಾದಂತಹ, ಜಗತ್ತಿಗೆ ಜಗದೀಶ್ವರನಾದಂತಹ, ಜಗತ್ತಿನ ಸರ್ವ ಆತ್ಮರಿಗೂ ತಂದೆ ತಾಯಿಯಾದಂತಹ ಆ ಸದಾಶಿವನಿಗೆ ಜಗತ್ತಿನಲ್ಲಿರೋರೆಲ್ಲರೂ ಮಕ್ಕಳೇ ಆಗಿದ್ದಾರೆ. ಯಾವಾಗ ಎಲ್ಲರೂ ಆ ಪರಮಾತ್ಮನ ಮಕ್ಕಳಾಗಿದ್ದಾರೋ ಎಲ್ಲರ ಚಿಂತೆಯನ್ನ ಮಾಡ್ಲಿಕ್ಕೆ ಪರಮಾತ್ಮನಿದ್ದಾನೆ. ಯಾವ ಆತ್ಮಕ್ಕೆ ಯಾವ ವಸ್ತುವಿನ ಅವಶ್ಯಕತೆ ಯಾವತ್ತು ಇದೆಯೋ ಆ ಆತ್ಮಕ್ಕೆ ಆ ದಿನ ಆ ವಸ್ತುವನ್ನ ಕೊಡ್ಲಿಕ್ಕೋಸ್ಕರ ಆ ಸದಾಶಿವನಿದ್ದಾನೆ. ನಾವು ಎಂದೂ ಕೂಡ ನನ್ನ ಜೀವನದಲ್ಲಿ ಇಂದು ನನಗೇನು, ನಾಳೆ ನನಗೇನು ಅಂತ ಹೇಳಿ ಭವಿಷ್ಯದ ಚಿಂತೆಯನ್ನ ಮಾಡೋ ಅವಶ್ಯಕತೆಯೇ ಇಲ್ಲ.
ಆದರೆ ಇವತ್ತು ಆ ಸದಾಶಿವ ನನಗೆಲ್ಲಾ ಕೊಡ್ತಾನೆ ಅಂತ ಗೊತ್ತಿದ್ರೂ ಕೂಡ ಅನೇಕ ವ್ಯಕ್ತಿಗಳು ಪರಮಾತ್ಮನ ಮೇಲೆ ನಂಬಿಕೆಯನ್ನ ಇಡೋದಿಲ್ಲ. ಪರಮಾತ್ಮನ ಮೇಲೆ ಇಡಬೇಕಾದಂತಹ ವಿಶ್ವಾಸವನ್ನ ತೆಗೆದುಹಾಕ್ತಾರೆ. ತಮ್ಮ ಜೀವನದ ಜವಾಬ್ದಾರಿಯನ್ನ ತಮ್ಮ ತಲೆ ಮೇಲೆ ಹೊತ್ಕೊಳ್ತಾರೆ. ಯಾವಾಗ ಜೀವನದ ಜವಾಬ್ದಾರಿಯನ್ನ ತಲೆ ಮೇಲೆ ಇಟ್ಕೊಳ್ತಾರೋ ಆಗ ಪ್ರತಿ ಕ್ಷಣ ಆ ಹೊರೆಯನ್ನ ಎತ್ತಲಿಕ್ಕಾಗದೆ ಅವರು ಟೆನ್ಷನ್ನಲ್ಲೇ, ಚಿಂತೆಯಲ್ಲೇ ಜೀವನವನ್ನ ನಡೆಸಬೇಕಾಗ್ತದೆ. ಯಾಕೆ ಇವತ್ತು ನಮಗೆ ಚಿಂತೆ ಅಂದ್ರೆ, ನಮ್ಮ ಪರಿವಾರವನ್ನ ನೋಡಿದಾಗ ನಾವೇನ್ ತಿಳ್ಕೊಳ್ತೀವಿ ಅಂದ್ರೆ, ಈ ಪರಿವಾರವನ್ನ ನೋಡಿಕೊಳ್ಳುವಂತಹ ಜವಾಬ್ದಾರಿ ನನ್ನ ಮೇಲಿದೆ, ಈ ಪರಿವಾರದಲ್ಲಿರೋರಿಗೆ ಎಲ್ಲರಿಗೂ ಏನೇನು ಬೇಕೋ ಆ ಎಲ್ಲಾ ವಸ್ತುಗಳನ್ನು ಸಮಯಕ್ಕೆ ಸರಿಯಾಗಿ ಇವರಿಗೆ ಕೊಡುವಂತಹ ಜವಾಬ್ದಾರಿ ನನ್ನ ಮೇಲಿದೆ. ಈ ರೀತಿ ನನ್ನ ಮೇಲೆ ಜವಾಬ್ದಾರಿ ಇದೆ, ನನ್ನ ಮೇಲೆ ಜವಾಬ್ದಾರಿ ಇದೆ, ನಾನೇ ನಿಭಾಯಿಸ್ಬೇಕು ಅನ್ನುವಂತಹ ಚಿಂತೆಗೆ ಒಳಗಾದಾಗ ಆ ಸ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸ್ಲಿಕ್ಕೂ ನಮಗಾಗದೇ ಇದ್ದಾಗ ನಾವು ನಿರಂತರ ಚಿಂತೆಯಲ್ಲೇ ಜೀವನವನ್ನ ಕಳಿಬೇಕಾಗ್ತದೆ. ಹಾಗಿದ್ರೆ ನಮ್ಮ ಜೀವನದಲ್ಲಿ ಯಾರನ್ನ ನೋಡ್ಕೊಳ್ಳೋ ಜವಾಬ್ದಾರಿಯೂ ನಮ್ಮ ಮೇಲಿಲ್ಲ. ಇವತ್ತು ನಾವು ಅವ್ರ ಜೊತೆಗಿದ್ದೀವಿ, ಅವ್ರನ್ನ ನೋಡ್ಕೊಳ್ತಾ ಇದ್ದೀವಿ. ಒಂದು ವೇಳೆ ನಾಳೆಯೇ ನನಗೆ ಸಾವು ಬಂದ್ರೆ ನಾಡಿದ್ದು ಅವ್ರು ಯಾರೂ ಬದುಕೋದಿಲ್ಲ ನನ್ನನ್ನ ಬಿಟ್ಟು ಅಂತ ಅರ್ಥ ಅಲ್ಲ. ನಾನಿಲ್ದೇನೂ ಅವರು ಬದುಕಬಲ್ಲರು, ನಾನು ಹೋದ್ರೂ ಕೂಡ ಅವ್ರ ಜೀವನ ನಡೀತದೆ. ಯಾಕೆ ಅವರ ಜೀವನ ನಾನು ಹೋದ್ರೂ ನಡೀತದೆ ಅಂದ್ರೆ, ಅವರು ನನ್ನನ್ನ ನಂಬಿ ಬದುಕ್ತಾ ಇಲ್ಲ, ಅವರು ನಂಬಿರೋದು ಆ ಸದಾಶಿವನಾದ ಪರಮಾತ್ಮನನ್ನ. ನಾನು ಅದು ನನ್ನ ಜವಾಬ್ದಾರಿ ಅನ್ಕೊಂಡಿದ್ದೀನಿ, ಅವ್ರನ್ನ ರಕ್ಷಣೆ ಮಾಡೋದು, ಕಾಪಾಡೋದು. ಆದರೆ ಅವರೆಲ್ಲರ ರಕ್ಷಣೆಯನ್ನ ಮಾಡೋದು ಆ ಸದಾಶಿವನಾದಂತಹ ಪರಮಾತ್ಮನ ಜವಾಬ್ದಾರಿಯಾಗಿದೆ. ತನ್ನ ಮಕ್ಕಳನ್ನ ಅವನು ಪ್ರತಿಕ್ಷಣ ಚೆನ್ನಾಗೇ ನೋಡ್ಕೊಳ್ತಾನೆ. ಯಾವ ಆತ್ಮಕ್ಕೆ ಯಾವ ಕ್ಷಣ ಯಾವ ವಸ್ತುವನ್ನ ಕೊಡಬೇಕು ಅನ್ನೋದು ನಮಗಿಂತ ಚೆನ್ನಾಗಿ ಆ ಸದಾಶಿವನಿಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು ಎಂದೂ ಚಿಂತೆಯನ್ನ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಜೀವನದಲ್ಲಿ ನಾವೇನು ಚಿಂತೆಯನ್ನ ಮಾಡ್ತಾ ಇದ್ದೀವೋ ಆ ಎಲ್ಲಾ ಚಿಂತೆಯೂ ವ್ಯರ್ಥ ಚಿಂತೆಯೇ ಆಗಿದೆ. ಇವತ್ತು ಎಷ್ಟೋ ಜನ ವ್ಯಕ್ತಿಗಳ ಜೀವನದಲ್ಲಿ ಅವರು ಯಾಕೆ ಚಿಂತೆ ಮಾಡ್ತಿದ್ದಾರೆ ಅಂದ್ರೆ, ತಮ್ಮ ಸಂಬಂಧಿಗಳಿಗೆ ಖುಷಿ ಇಲ್ಲ, ತಮ್ಮ ಸಂಬಂಧಿಗಳ ಜೀವನದಲ್ಲಿ ಕಷ್ಟ ಇದೆ ಅಂತ ಇವರು ಚಿಂತೆ ಮಾಡ್ತಾ ಇರ್ತಾರೆ. ಸಂಬಂಧಿಗಳ ಜೀವನದಲ್ಲಿ ಕಷ್ಟ ಇದೆ ಅಂತ ನಾನ್ ಚಿಂತೆ ಮಾಡಿದ್ರೆ ಅವ್ರ ಜೀವನದ ಕಷ್ಟ ದೂರ ಆಗಲ್ಲ. ಹಾಗೆ ಅನೇಕ ವ್ಯಕ್ತಿಗಳು ಯಾಕೆ ಚಿಂತೆಯನ್ನ ಮಾಡ್ತಾರೆ ಅಂದ್ರೆ, ಯಾವುದೋ ಒಂದು ಸಣ್ಣ ಪುಟ್ಟ ಪರಿಸ್ಥಿತಿಯನ್ನು ಎದುರಿಸ್ಲಿಕ್ಕಾಗದೆ ಚಿಂತೆಯನ್ನ ಮಾಡ್ತಾ ಇರ್ತಾರೆ. ಇನ್ನು ಅನೇಕ ವ್ಯಕ್ತಿಗಳು ಯಾಕೆ ಚಿಂತೆಯನ್ನ ಮಾಡ್ತಾರೆ ಅಂದ್ರೆ, ತಮಗಿಂತ ಬೇರೆಯವರು ಹೆಚ್ಚು ಸುಖವಾಗಿದ್ದಾರೆ, ಅವರ ಜೀವನದಲ್ಲಿ ಅವರಿಗೆಲ್ಲಾ ಪ್ರಾಪ್ತಿ ಸಿಕ್ಕಿದೆ, ಆದ್ರೆ ನನ್ನ ಜೀವನದಲ್ಲಿ ನನಗೆಲ್ಲಾ ಪ್ರಾಪ್ತಿ ಸಿಕ್ಕಿಲ್ಲ.
ಅವರು ನನಗಿಂತಲೂ ಹೆಚ್ಚು ಭಾಗ್ಯವಂತರು, ಅವರ ಬಳಿ ಧನ ಇದೆ, ಸಂಪತ್ತಿದೆ, ಎಲ್ಲ ಇದೆ, ನನ್ನ ಬಳಿ ಏನೂ ಇಲ್ಲ ಅನ್ನೋದು ಗೊತ್ತಾದಾಗ ಇವರು ನೋಡಿ ನೋಡಿ ಅವರನ್ನ ಚಿಂತೆ ಮಾಡ್ತಿರ್ತಾರೆ, ನನಗೆ ಯಾಕೆ ಅವ್ರಿಗೆ ಸಿಕ್ಕಿರೋದು ಸಿಕ್ಕಿಲ್ಲ ಅಂದ್ರೆ ಅವರಿಗೆ ಸಿಕ್ಕಿರುವಂತಹ ಪ್ರಾಪ್ತಿಯನ್ನ ನೋಡ್ಕೊಂಡು ನಾವು ಚಿಂತೆ ಮಾಡಿದ ತಕ್ಷಣ ನಮಗೇನು ಆ ಪ್ರಾಪ್ತಿ ಸಿಗೋದಿಲ್ಲ. ಅದಕ್ಕೋಸ್ಕರ ಅನ್ಯರ ಸುಖವನ್ನ ನೋಡಿಯೂ ನಾವು ಚಿಂತೆಯನ್ನ ಮಾಡಬಾರ್ದು. ಇನ್ನು ಕೆಲವರು ವ್ಯಕ್ತಿಗಳು ಜಗತ್ತಿನಲ್ಲಿ ಕಾರಣ ಇಲ್ಲದೆಯೇ ಚಿಂತೆಯನ್ನ ಮಾಡ್ತಿರ್ತಾರೆ. ಈ ರೀತಿ ಚಿಂತೆಗೊಳಗಾಗಿರೋ ಪ್ರತಿಯೊಬ್ಬ ಮಾನವನಿಗೂ ಕೂಡ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ಇದೇ ಸಂದೇಶವನ್ನ ನೀಡ್ತಾ ಇದ್ದಾರೆ, ನೀನ್ ಚಿಂತೆ ಮಾಡಬೇಡ, ಯಾಕೆಂದ್ರೆ ನಿಮಗೆ ಕೊಡುವಂತಹ ಸದಾಶಿವನ ಜೀವನದಲ್ಲಿ ಯಾವ ಪ್ರಕಾರದ ಬಡತನವೂ ಇಲ್ಲ ಅನ್ನೋ ಸಂದೇಶವನ್ನ ಅವರು ನಮಗೆ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ನಾವು ಎಂದೂ ಚಿಂತೆಯನ್ನ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮ ಜೀವನದಲ್ಲಿ ನಮಗೆ ಯಾವಾಗ ಯಾವ ವಸ್ತುವನ್ನ ತಂದು ಕೊಡಬೇಕು ಅನ್ನೋದು ಆ ಸದಾಶಿವನಿಗೆ ಚೆನ್ನಾಗೇ ಗೊತ್ತಿದೆ ಅನ್ನುವಂತಹ ಸುಂದರ ಸಂದೇಶವನ್ನ ಜೇಡರ ದಾಸಿಮಯ್ಯನವರು ತಮ್ಮ ವಚನದ ಮೂಲಕ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಆ ಸದಾಶಿವನ ಮೂಲಕ ನಾವು ಏನೇನು ಪ್ರಾಪ್ತಿಯನ್ನ ಮಾಡ್ಕೊಳ್ಬಹುದು ಅನ್ನೋ ಮಾತಿನ ಬಗ್ಗೆ ಜೇಡರ ದಾಸಿಮಯ್ಯನವರು ತಮ್ಮ ವಚನದಲ್ಲಿ ನಮಗಿನ್ನೇನು ಸಂದೇಶವನ್ನ ನೀಡ್ತಾರೆ ಅನ್ನೋದನ್ನ ವಿರಾಮದ ನಂತರ ಪುನಃ ತಿಳಿದುಕೊಳ್ಳೋಣ.